ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏಕಾದಶಿ ವ್ರತ ಯಾವ ರೀತಿ ಮಾಡ್ತೀನಿ, ಹಾಗೆ ಏಕಾದಶಿ ವ್ರತ ಮಾಡೋರು ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಸ್ ಯೂಶ್ವಲ್ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಮತ್ತು ಏಕಾದಶಿ ವ್ರತ ಮಾಡೋರು ಹಿಂದಿನ ದಿನ ರಾಯರಿಗೆ ಪೂಜೆ ಏನಾದರೂ ಮಾಡಿದ್ರಿ ಅಂತ ಅಂದರೆ, ನೈಟ್ ಮಲಗೋವಾಗ ರಾಯರು ಫೋಟೋ ಮೇಲೆ ಮತ್ತು ರಾಯರು ವಿಗ್ರಹದ ಮೇಲೆ ಇರೋವಂಥ ಹೂವು ಎಲ್ಲ ತೆಗೆದುಬಿಡಿ. ನಾನು ಕೂಡ ಹೀಗೆ ಮಾಡ್ಕೊಳ್ಳೋದು. ನೈಟೆಲ್ಲ ಹೂವು ತೆಗೆದು ರಾಯರು ಮೂರ್ತಿನ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿ ಮತ್ತು ತುಪ್ಪದ ದೀಪ ಮತ್ತು ತುಪ್ಪದ ಬತ್ತಿಗಳನ್ನ ರೆಡಿ ಮಾಡಿ ಇಟ್ಕೊಳ್ತೀನಿ. ಯಾಕಂತಂದರೆ ಬೆಳಗ್ಗೆನೇ ಎದ್ದು ಎಲ್ಲ ಒಂದೇ ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಸೊ ಇದಾದಮೇಲೆ ಏಕಾದಶಿ ದಿನ ರಾಯರಿಗೆ ಹೂವು, ಹಣ್ಣು, ನೈವೇದ್ಯ ಇಡಬಾರ್ದು. ಬರೀ ತುಳಸಿ ಮಾತ್ರ ಹಾಕಬೇಕು ರಾಯರಿಗೆ. ಮತ್ತು ಒಂದು ಲೋಟದಲ್ಲಿ ತುಳಸಿ ನೀರನ್ನ ಮಾತ್ರ ಇಡಬೇಕು ಅಷ್ಟೇ. ಮತ್ತು ಏಕಾದಶಿ ವ್ರತ ಮಾಡೋರು ಪೂಜೆ ಎಲ್ಲ ಆದಮೇಲೆ ಯಾವ ಉದ್ದೇಶಕ್ಕಾಗಿ ವ್ರತ ಮಾಡ್ತಿದ್ದೀರಾ ಅಂತ ರಾಯರ ಹತ್ರ ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ವ್ರತ ಪೂರ್ಣಗೊಳಿಸೋಕ್ಕೆ ಶಕ್ತಿ ಕೊಡಿ ಅಂತ ರಾಯರ ಹತ್ರ ಕೇಳಿಕೊಂಡು ಸ್ಟಾರ್ಟ್ ಮಾಡಿ ವ್ರತನ. ಹಾಗೆ ಉಪವಾಸ ಇರೋರು ನಿಮ್ಮ ಯಥಾಶಕ್ತಿ ಉಪವಾಸ ಮಾಡಿ. ಹಾಲು, ಹಣ್ಣು, ಅವಲಕ್ಕಿಗೆ ದೋಷ ಇಲ್ಲ ಅಂತ ಹೇಳ್ತಾರೆ. ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬೇಯಿಸಿರೋ ಅಂಥ ಪದಾರ್ಥಗಳನ್ನ ತಿನ್ನೋಕ್ಕೆ ಹೋಗಬೇಡಿ ಏಕಾದಶಿ ಉಪವಾಸ ಮಾಡೋರು. ಏಕಾದಶಿ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿರೋರು ಒಂದೇ ಮನಸ್ಸಿಂದ ವ್ರತನ ಸ್ಟಾರ್ಟ್ ಮಾಡಿ. ಏನು ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ರಾಯರು ನೋಡ್ಕೊಳ್ತಾರೆ. ಮತ್ತು ಏಕಾದಶಿ ವ್ರತ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದ ತಕ್ಷಣವೇ ನಿಜವಾಗ್ಲೂ ಆವತ್ತಿನ ದಿನ ಹಸಿವು ಕೂಡ ಆಗೋದಿಲ್ಲ ನಮಗೆ. ಅದಕ್ಕೆ ಸಂಕಲ್ಪ ಮಾಡ್ಕೊಳ್ಳೋಕ್ಕೂ ಮುಂಚೆ ರಾಯರ ಹತ್ರ ನಾವು ಮೊದಲು ಇದನ್ನೇ ಕೇಳ್ಕೊಬೇಕು. ಏಕಾದಶಿ ವ್ರತನ ಯಾವುದೇ ರೀತಿ ತೊಂದರೆ ಇಲ್ದಂಗೆ, ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೇ ಸಂಪೂರ್ಣಗೊಳಿಸೋಕ್ಕೆ ನಮಗೆ ಶಕ್ತಿ ಕೊಡಿ ಅಂತ ಫಸ್ಟು ರಾಯರ ಹತ್ರ ಕೇಳಿಕೊಂಡು ಏಕಾದಶಿ ವ್ರತನ ಸ್ಟಾರ್ಟ್ ಮಾಡಿ. ಈವನ್ ನಾನು ಕೂಡ ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ, ಆಗಿರಲಿಲ್ಲ. ಲಾಸ್ಟ್ ಮಂತ್ ಸ್ಟಾರ್ಟ್ ಮಾಡಿದೆ, ಒಂದು ಏಕಾದಶಿ ಮಾಡಿದೆ. ಆಮೇಲೆ ನಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಆಯಿತು. ಸೊ 1 ಮಂತ್ ಏನು ಪೂಜೆ ಮಾಡೋ ಹಾಗಿರಲಿಲ್ಲ. ಅದಕ್ಕೆ ಸ್ವಲ್ಪ ದಿನ ರಾಯರು ಪೂಜೆ ಕೂಡ ನಾನು ಮಾಡಿರಲಿಲ್ಲ. ಸೊ ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಏಕಾದಶಿ ವ್ರತ ಮಾಡೋರು ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅಂತಂದರೆ, ಮೊದಲನೇದಾಗಿ ಏಕಾದಶಿ ಬಂದು 3 ದಿನಗಳ ಆಚರಣೆ. ಮೊದಲನೇ ದಿನ ದಶಮಿ, ಎರಡನೇ ದಿನ ಏಕಾದಶಿ, ಮೂರನೇ ದಿನ ದ್ವಾದಶಿ. ಮೊದಲನೇ ದಿನ ಬಂದು ದಶಮಿ. ದಶಮಿ ದಿನ ನೀವು ಮಧ್ಯಾಹ್ನವರೆಗೂ ಏನೆಲ್ಲ ಊಟ ಮಾಡ್ತೀರೋ ಅದನ್ನು ನೀವು ಆ್ಯಸ್ ಯೂಶ್ವಲ್ ಮಾಡ್ಕೊಳ್ಬೋದು. ಅಂದರೆ ಸಂಜೆ 5 ಗಂಟೆ ಒಳಗಡೆವರೆಗೂ ಊಟ ಏನೆಲ್ಲ ತಿಂತೀರೋ ಅದನ್ನು ತಿನ್ಕೊಬೋದು. 5 ಗಂಟೆ ನಂತರ ಊಟ ಏನೂ ಮಾಡೋಕ್ಕೆ ಹೋಗಬೇಡಿ. ಊಟ ಮೀನ್ಸ್ ಅನ್ನ ಆ ಥರದ್ದೇನು ತಿನ್ನೋಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಗೇನಾದರೂ 5 ಗಂಟೆ ನಂತರ ಮಲಗೋವರೆಗೂ ಏನಾದರೂ ಹಸಿವಾಯಿತು ಅಂತಂದರೆ ಉಪ್ಪಿಟ್ಟಾಗಲಿ ಅಥವಾ ಹಾಲು, ಹಣ್ಣು, ಅವಲಕ್ಕಿ ಏನಾದರೂ ಆ ಥರ ತಿಂದ್ಕೊಂಡು ಅವತ್ತಿನ ದಿನಾನ ಕಳೀರಿ.
ಮತ್ತು ಎರಡನೇ ದಿನ ಏಕಾದಶಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ರಾಯರಿಗೆ ತುಳಸಿ ಹಾಕಿ ಗಂಧ ಹಚ್ಚಿ ತುಳಸಿ ನೀರಿಟ್ಟು ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡಿ ನಿಮ್ಮ ಯಥಾಶಕ್ತಿ ಉಪವಾಸ ಮಾಡ್ಕೊಳ್ಳಿ. ಮತ್ತು ನಿಯರಬಲ್ ನಿಮ್ಮ ಮನೆ ಹತ್ರ ಯಾವುದಾದ್ರೂ ರಾಯರು ಮಠ ಇದ್ದರೆ ಹೋಗಿ ಬನ್ನಿ. ಇನ್ನು ಮೂರನೇ ದಿನ ದ್ವಾದಶಿ. ಇವತ್ತು ಸಹ ಬೆಳಗ್ಗೆ ಬೇಗ ಎದ್ದು ರಾಯರಿಗೆ ಹೂವು ಎಲ್ಲ ಹಾಕಿ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಂತರ ಉಪವಾಸ ಬಿಡೋಕ್ಕೂ ಮುಂಚೆ ಏಕಾದಶಿ ದಿನ ರಾಯರು ಮುಂದೆ ತುಳಸಿ ನೀರು ಇಟ್ಟಿರ್ತೀರ ಅಲ್ವಾ, ಅದನ್ನು ತೀರ್ಥದ ರೂಪದಲ್ಲಿ ತಗೊಳ್ಳಿ. ತಗೊಳ್ಳೋವಾಗ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಅಂದ್ಕೊಂಡು ತಗೊಳ್ಳಿ ಆ ತೀರ್ಥನ. ಇಲ್ಲ ಅಂತಂದರೆ ನೀವೇನಾದರೂ ಪೂಜೆ ಎಲ್ಲ ಬೇಗ ಮುಗೀತು, ರಾಯರ ಮಠಕ್ಕೆ ಹೋಗಿ ಬರ್ತೀನಿ, ರಾಯರ ಮಠಕ್ಕೆ ಹೋಗಿ ಬಂದು ನಾನು ಉಪವಾಸ ಬಿಡ್ತೀನಿ ಅನ್ನೋದಿತ್ತು ಅಂತಂದರೆ ರಾಯರ ಮಠಕ್ಕೆ ಹೋಗಿ, ರಾಯರ ಮಠದಲ್ಲೂ ಕೂಡ ನಿಮಗೆ ತುಳಸಿ ತೀರ್ಥ ಕೊಡ್ತಾರೆ. ಮತ್ತು ಅಲ್ಲಿ ತೀರ್ಥ ಕೊಟ್ಟೇ ಕೊಡ್ತಾರೆ ಆ್ಯಸ್ ಯೂಶ್ವಲ್. ಆ ತೀರ್ಥನ ತಗೊಳ್ಳೋವಾಗ ನೀವು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ತಗೊಂಡು ನಂತರ ಮನೆಗೆ ಬಂದು ನಿಮ್ಮ ಮನೇಲಿ ಏನಿದೆಯೋ ಅದನ್ನು ಊಟ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ಏಕಾದಶಿ ವ್ರತ ಮುಗಿಯುತ್ತೆ. ಹಾಗೆ ಏಕಾದಶಿ ವ್ರತ ಮಾಡೋರು ಈ 3 ದಿನ ಯಾವುದೇ ರೀತಿ ನಾನ್ ವೆಜ್ ತಿನ್ನೋಕ್ಕೆ ಹೋಗಬೇಡಿ, ಮತ್ತು ಡ್ರಿಂಕ್ಸ್ ಮಾಡೋಕ್ಕೆ ಹೋಗಬೇಡಿ, ಸ್ಮೋಕ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಔಟ್ಸೈಡ್ ಫುಡ್ಗಳನ್ನ ತಿನ್ನೋಕ್ಕೆ ಹೋಗಬೇಡಿ. ಬ್ರಹ್ಮಚಾರಣೆ ಪಾಲನೆ ಮಾಡಿ. ಮತ್ತು ಯಾವುದೇ ಥರದ ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾರ ಮೇಲೂ ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾವುದೇ ರೀತಿ ಗಲಾಟೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಗೆ ಯಾರೇ ಏನೇ ಅಂದ್ರೂ ಸಹ ಅನ್ನಿಸ್ಕೊಂಡು ಬಂದುಬಿಡಿ, ಮತ್ತೆ ಅವ್ರಿಗೆ ತಿರುಗಿಸಿ ಏನೂ ಅನ್ನೋದಕ್ಕೆ ಹೋಗಬೇಡಿ. ಇಲ್ಲ ಒಂದು ಏಟು ಹೊಡೆದ್ಬಿಟ್ರೂ ಸಹ ಹೊಡೆಸ್ಕೊಂಡು ಬಂದುಬಿಡಿ ಮನೆಗೆ ಹೊರತು ತಿರುಗಿಸಿ ಅನ್ನೋದಾಗಲಿ, ತಿರುಗಿಸಿ ಅವ್ರಿಗೇನಾದರೂ ರಿಟರ್ನ್ ಏನಾದರೂ ಮಾಡೋದಾಗಲಿ ಆ ಥರ ಏನೂ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ದಿನ ಯಾವುದೇ ರೀತಿ ಕೋಪನೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾರಿಗೂ ಕೆಟ್ಟದನ್ನು ಬಯಸೋಕೆ ಹೋಗಬೇಡಿ. ಇವತ್ತಿನ ದಿನದಲ್ಲಿ ಏಕಾದಶಿ ವ್ರತ ಮಾಡೋರು ಏನೇ ಇದ್ರೂ ರಾಯರಿಗೆ ಒಪ್ಪಿಸ್ಬಿಟ್ಟು ಸುಮ್ಮನೆ ಆಗಿಬಿಡಿ, ಅವರೇ ನೋಡ್ಕೊಳ್ತಾರೆ ಎಲ್ಲನೂ ಅಷ್ಟೇನೆ. ಮತ್ತು ಕೆಲವೊಬ್ಬರು ಹೇಳ್ತಾರೆ, ವ್ರತ ಮಾಡೋರು ಒಂದು ಸರಿ ಪೂಜೆ ಮಾಡಿ ಆದಮೇಲೆ ಉಪವಾಸ ಇರೋರು ಯಾವುದೇ ಥರ ಎಂಜಲ್ ಪಾತ್ರೆ ತೊಳಿಬಾರ್ದು, ಮನೇಲಿ ಏನು ಕೆಲಸ ಮಾಡಬಾರ್ದು, ಸೋಫಾ ಮೇಲೆ ಕುತ್ಕೊಬಾರ್ದು, ಕಸ ಗುಡಿಸ್ಬಾರ್ದು, ಪೊರ್ಕೆ ಮುಟ್ಬಾರ್ದು ಅಂತೆಲ್ಲ ಹೇಳ್ತಾರೆ. ಬಟ್ ನಾನು ಅದನ್ನೆಲ್ಲ ಯಾವುದು ಪಾಲನೆ ಮಾಡಲ್ಲ. Because ಯಾಕಂತಂದರೆ ಈ ಥರ ನಾವು ವ್ರತ ಮಾಡೋರು ಮನೇಲಿ ಏನು ಕೆಲಸ ಮಾಡೋಲ್ಲ, ತಿಂದಿದ್ದ ಪಾತ್ರೆ ತೊಳೆಯಲ್ಲ ಅಂತ ಇದ್ದರೆ ಮನೇಲಿ ವಯಸ್ಸಾದವ್ರು ಇರ್ತಾರೆ, ಕೈಲಿ ಆಗದೇ ಇರೋರು ಇರ್ತಾರೆ, ಮತ್ತು ಕೆಲವೊಬ್ಬರು ಮನೇಲಿ ಗಂಡಸರು ಹೊರಗೋಗಿ ದುಡ್ಕೊಂಡು ಬರೋರು ಇರ್ತಾರೆ. ಈ ಥರ ಎಲ್ಲ ಇರೋವಾಗ ನಾವು ಅವರಿಗೆ ವ್ರತ ಮಾಡ್ತಾಯಿದ್ದೀನಿ, ಮನೇಲಿ ಏನು ಕೆಲಸ ಮಾಡಲ್ಲ, ಮುಸ್ರೆ ಪಾತ್ರೆ ತೊಳೆಯಲ್ಲ ಅಂತ ಹೇಳಿದ್ರೆ ಯಾವ ದೇವರು ಮೆಚ್ಕೊಳ್ಳಲ್ಲ ಅಂತ ಅಂದ್ಕೊತೀನಿ ನಾನು. ಯಾಕಂದರೆ ನಮ್ಮನೇಲಿ ಕೂಡ ವಯಸ್ಸಾದವ್ರು ಇದ್ದಾರೆ. ಈ ಥರ ನಾನು ವ್ರತ ಮಾಡಿಕೊಂಡು ಏನೂ ಮಾಡೋಲ್ಲ ಅಂತ ಕೂತ್ರೆ ನಾವು ಮಾಡೋ ವ್ರತಕ್ಕೆ ಅರ್ಥನೇ ಇರೋದಿಲ್ಲ. ಅದಕ್ಕೆ ನಾನು ಮನೇಲಿ ಏನು ಕೆಲಸ ಇದೆಯೋ ಎಲ್ಲನೂ ಕೂಡ ನಾನೇ ಮಾಡ್ತೀನಿ. ಮತ್ತು ಸಂಜೆ ಪೂಜೆ ಮಾಡೋವಾಗ ಬೇಕಾದರೆ ಕೈಕಾಲು ಮುಖ ತೊಳ್ಕೊಂಡು ಇಲ್ಲ ಇನ್ನೊಂದು ಸರಿ ಸ್ನಾನ ಮಾಡಿ ಪೂಜೆ ಮಾಡ್ಕೊಳ್ತೀನಿ.
ನಾವು ಮಾಡೋ ಅಂಥ ಕೆಲಸದಲ್ಲಿ ನಾವು ದೇವರನ್ನು ಕಾಣಬೇಕಿದೆ. ಮತ್ತು ವಯಸ್ಸಾದವ್ರಿಗೆ ಮತ್ತು ಕೈಲಾಗದೇ ಇರೋರಿಗೆ ಮಾಡುವಂಥ ಸೇವೆಯಲ್ಲಿ ನಾವು ದೇವ್ರನ್ನ ಕಾಣಬೇಕಿದೆ. ವ್ರತ ಮಾಡ್ತೀವಿ ಅಂತ ಮನೇಲಿ ಹೀಗೆ ಇದ್ದರೆ ಅದು ನಮಗೆ ಶ್ರೇಯಸ್ಸಲ್ಲ ಅನ್ನೋದು ನನ್ನ ನಂಬಿಕೆ ಅಷ್ಟೇ. ಮನೇಲಿ ಕೆಲಸ ಎಲ್ಲ ಮಾಡ್ತೀನಿ, ಹಾಗೆ ಬೇರೆ ನಿಯಮ ಏನಿದೆಯೋ ಅದನ್ನು ಕೂಡ ಪಾಲನೆ ಮಾಡ್ತೀನಿ ನಾನು. ಏಕಾದಶಿ ದಿನ ನಾನು ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ, ಮತ್ತು ಮಂಚದ ಮೇಲೆ ಕೂಡ ಮಲಗೋದಿಲ್ಲ, ನೆಲದ ಮೇಲೆ ಮಲ್ಕೊತೀನಿ. ಇಂಥ ನಿಯಮಗಳನ್ನ ನಾನು ಚಾಚು ತಪ್ಪದೆ ಪಾಲನೆ ಮಾಡ್ತೀನಿ. ಮತ್ತು ವಿಷ್ಣು ಸಹಸ್ರನಾಮ ಹೇಳ್ತೀನಿ. ವಿಷ್ಣು ಸಹಸ್ರನಾಮ ಬಂದು ಪ್ರತಿ ಏಕಾದಶಿ ದಿನವೂ ಹೇಳ್ತೀನಿ, ಮತ್ತು ಪ್ರತಿ ಗುರುವಾರ ದಿನವೂ ನಾನು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತೀನಿ. ಮತ್ತು ಕೆಲವೊಂದು ನಿಯಮಗಳನ್ನ ನಾನು ಏನಕ್ಕೆ ಪಾಲನೆ ಮಾಡೋದಿಲ್ಲ ಅಂತ ಹೇಳ್ತೀನಿ ಅಂತಂದರೆ, ಬೇರೆಯವ್ರ ಮನೆ ಸಿಚುವೇಶನ್ ಹೇಗಿರುತ್ತೋ ಏನೋ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಆದರೆ ನನ್ನ ಮನೆ ಸಿಚುವೇಶನ್ನ ನಾನು ನೋಡಿದಾಗ, ನನ್ನ ಮನೆ ಸಿಚುವೇಶನ್ನೇ ನಾನು ಒಂದು ಎಕ್ಸಾಂಪಲ್ ಅಂತ ತೊಗೊಂಡಾಗ, ಇವಾಗ ಲಾಸ್ಟ್ ಮಂತೆಲ್ಲ ನಾನು ಏಕಾದಶಿ ವ್ರತ, ಫಸ್ಟ್ ಏಕಾದಶಿ ವ್ರತ ಮಾಡುವಾಗ ನಮ್ಮ ಮನೇಲಿ ಒಬ್ಬರು ವಯಸ್ಸಾದವರು ಮತ್ತು ಹುಷಾರಿಲ್ಲದೆ ಇರೋರು ಇದ್ದರು. ಅವ್ರು ಇರಬೇಕಾದ್ರೆ ಅವರು ಬೆಡ್ ರಿಟನ್ ಕೂಡ ಆಗಿದ್ದರು. ಸೊ ಅವರಿಗೆ ಎದ್ದೇಳೋಕ್ಕೂ ಆಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ. ಸೊ ನಾನು ಅವರನ್ನು ನೋಡ್ಕೊತೀನಿ ಅಂತ ಕರ್ಕೊಂಬಂದಾಗ, ನನ್ನ ಜವಾಬ್ದಾರಿ ಅಂತ ನನಗಿದ್ದಾಗ ನಾನು ಅವ್ರಿಗೆ ಏನೇನು ಸೇವೆ ಮಾಡಬೇಕಿದೆಯೋ ನಾನು ಅದನ್ನು ಮಾಡಲೇಬೇಕಿತ್ತು. ಹಾಗಾಗಿ ನಾನು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಲ್ಲ ಅಂತ ಹೇಳಿದೆ. ಯಾಕಂತಂದರೆ ಕೆಲವೊಂದು ಜವಾಬ್ದಾರಿಗಳು ನಮ್ಮ ಮೇಲೆ ಇರಬೇಕಾದ್ರೆ ನಾವು ಆ ಜವಾಬ್ದಾರಿಗಳನ್ನ ನಿಭಾಯಿಸಲೇಬೇಕು. ಯಾವುದೇ ರೀತಿ ವ್ರತ ಮಾಡಿದ್ರು ಅಷ್ಟೇ, ಯಾವುದೇ ರೀತಿ ಪೂಜೆ ಮಾಡಿದ್ರು ಅಷ್ಟೇ, ಆ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ನಾವು ಈ ವ್ರತ ಪೂಜೆಗಳನ್ನ ಮಾಡ್ಕೊಂಡು ಬರಬೇಕಿದೆಯೇ ವಿನಃ ನಾವು ವ್ರತ ಪೂಜೆಗೋಸ್ಕರ ಅದನ್ನೆಲ್ಲ ಬಿಟ್ಟು ನಾವು ಇರೋದಕ್ಕಾಗಲ್ಲ. ಏನೇನಿದೆಯೋ ದಿನಚರಿಗಳಲ್ಲಿ ಏನೇನು ಮಾಡಬೇಕಿದೆಯೋ ಅದನ್ನೆಲ್ಲನೂ ಮಾಡಬೇಕು, ದೇವ್ರನ್ನೂ ನಂಬಬೇಕು, ದೇವ್ರ ಸೇವೆನೂ ಮಾಡಬೇಕು, ವ್ರತನೂ ಮಾಡಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು. ಬಟ್ ನಾನು ಆ ಇದಕ್ಕೋಸ್ಕರ ಕೆಲವೊಂದು ನಿಯಮಗಳನ್ನ ನಾನು ಪಾಲನೆ ಮಾಡಲ್ಲ, ಮುಂದಕ್ಕೂ ಮಾಡೋದು ಇಲ್ಲ. ನೀವು ಅಷ್ಟೇ, ಯಾರಾದರೂ ಏಕಾದಶಿ ವ್ರತ ಆಚರಣೆ ಮಾಡೋರು ಈ ಥರ ಏನಾದರೂ ನಿಮ್ಮ ಮನೆಗಳಲ್ಲಿ ಸಿಚುವೇಶನ್ ಇತ್ತು ಅಂತಂದರೆ ದಯವಿಟ್ಟು ಯಾವುದಕ್ಕೂ ಏನೇನೋ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ರಾಯರು ಯಾವತ್ತೂ ಹೇಳಲಿಲ್ಲ, ನೀನು ವ್ರತ ಮಾಡ್ತಿದ್ಯಾ, ವಯಸ್ಸಾದವ್ರ ಸೇವೆ ಮಾಡಬೇಡ, ಅವ್ರಿಗೆ ಏನಿದೆಯೋ ಅವರ ದಿನನಿತ್ಯದ ಕರ್ತವ್ಯ ಏನಿದೆಯೋ ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡ, ನೀನು ವ್ರತದಲ್ಲೇ ಇರು, ನೀನು ದೇವ್ರ ನಾಮ ಆಡ್ಕೊಂಡೇ ಇರು, ದೇವ್ರ ಸ್ಮರಣೆಯಲ್ಲೇ ಇರು ಅಂತ ನಿಜವಾಗ್ಲೂ ರಾಯರು ಹೇಳಲಿಲ್ಲ. ನಾವೇನು ಕೆಲಸ ಮಾಡ್ತೀವೋ ಅದರಲ್ಲೇ ರಾಯರನ್ನ ಕಾಣಿ, ನಾವೇನು ಮಾಡ್ತೀವೋ ಅದರಲ್ಲೇ ದೇವ್ರನ್ನ ನೋಡಿ. ನಾವು ಮಾಡೋ ಒಂದು ಪ್ರತಿಯೊಂದು ಸೇವೆನಲ್ಲೂ ರಾಯರು ಇರ್ತಾರೆ, ರಾಯರು ನೋಡ್ತಾ ಇರ್ತಾರೆ. ನಾವೊಂದು ಏನೇ ಒಂದು ಕೆಲಸ ಮಾಡಿದ್ವಿ ಅಂತಂದ್ರೂ ಆ ಕೆಲಸದಲ್ಲಿ ನಾವು ರಾಯರನ್ನು ನೋಡಬೇಕು, ದೇವ್ರನ್ನ ಕಾಣಬೇಕು ಅನ್ನೋದು ಅಷ್ಟೇ ನನ್ನ ಭಾವನೆ. ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಅದಕ್ಕಷ್ಟೇ ನಾನು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡ್ತಿಲ್ಲ.
ನಾನು ಮಾಡೋವಂಥ ಕೆಲಸದಲ್ಲೇ ನಾನು ರಾಯರನ್ನು ಕಾಣ್ತೀನಿ, ನಾನು ಮಾಡೋವಂಥ ಸೇವೆನಲ್ಲೇ ನಾನು ದೇವರನ್ನು ನೋಡ್ಕೊಳ್ತೀನಿ. ಇದು ಬಿಟ್ಟರೆ ಬೇರೆ ಏನಿಲ್ಲ. ನೀವು ಯಾರಾದರೂ ಇದೇ ಥರನೇ ಇತ್ತು ಅಂತಂದರೆ ನಿಮ್ಮ ಇಷ್ಟದಂತೆ ನೀವು ಪಾಲನೆ ಮಾಡಿ, ನಿಮ್ಗೆ ಹೇಗೆ ಅನಿಸುತ್ತೋ ಪಾಲನೆ ಮಾಡಿ. ಯಾಕಂತಂದರೆ ಒಬ್ರನ್ನೊಬ್ರು ಒಬ್ರನ್ನೊಬ್ರು ಕೇಳ್ತಾ ಹೋದ್ವಿ ಅಂತಂದರೆ ಅವರೊಂದು ಹೇಳ್ತಾರೆ, ಇವರೊಂದು ಹೇಳ್ತಾರೆ, ನಮ್ಮ ತಲೆಗೆ ಹುಳ ಬಿಟ್ಕೊಂಡಂಗೆ ಆಗುತ್ತೆ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮಾಡಿ. ನೀವು ಮಾಡೋ ಕೆಲಸದಲ್ಲೇ ನಿಮಗೆ ದೇವ್ರು ಇರ್ತಾರೆ ಅಷ್ಟೇನೆ ಹೇಳ್ಬೋದು, ಬಟ್ ಬೇರೆ ಏನೂ ಹೇಳೋದಕ್ಕಾಗಲ್ಲ. ನಿಮ್ಮ ಯಥಾಶಕ್ತಿ ನಿಮ್ಗೆ ಹೇಗೆ ಅನಿಸುತ್ತೋ ನೋಡಿಕೊಂಡು ನಿಮಗೆ ಸರಿ ಅನ್ಸಿದ್ದನ್ನು ನೀವು ಮಾಡಿ, ನಿಮಗೆ ತಪ್ಪು ಅನ್ಸಿದ್ದನ್ನು ಬಿಟ್ಬಿಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಮತ್ತು ಏಕಾದಶಿ ಪೂಜೆ ಆದಮೇಲೆ ರಾಯರ ಮಠಕ್ಕೆ ಹೋಗಬೇಕಿತ್ತು. ಸೊ ಅದಕ್ಕೆ ಇವತ್ತು ನಾನು ಹೊನ್ನಾವ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ವೀಡಿಯೋಸ್ನಲ್ಲಿ ನೋಡಿದ್ದೆ ನಾನು, ಇಲ್ಲಿಗೆ ಹೋದರೆ ಒಳ್ಳೆಯದಾಗುತ್ತೆ, ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ ಅಂತ. ಸೊ ಅದಕ್ಕೆ ಒಂದು ಸರಿ ನಾನು ಕೂಡ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು ಯೂಟ್ಯೂಬ್ನಲ್ಲಿ ಯಾವುದೋ ಒಂದು ವೀಡಿಯೋಗೆ, ಹೊನ್ನಾವ ಮಂತ್ರಾಲಯ ಕ್ಷೇತ್ರಕ್ಕೆ ಒಂದು ಸರಿ ಹೋಗಿ ಬನ್ನಿ ಅಂತ ಅಂದ್ಬಿಟ್ಟು. ಅವತ್ತಿಂದನೂ ನಾನು ಕೇಳ್ತಾ ಇದ್ದೆ, ಈ ಥರ ಹೇಳಿದ್ದಾರೆ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಮನೇಲೆಲ್ಲನೂ. ಸೊ ಅವತ್ತಿಂದ ಯಾರೂ ಕರ್ಕೊಂಡು ಹೋಗಿರಲಿಲ್ಲ. ಇವತ್ತು ಇದಕ್ಕೆ ಕಾಲ ಕೂಡಿ ಬಂದಿದೆ ಅಂದ್ಕೊಳ್ತೀನಿ. ಮತ್ತು ಏಕಾದಶಿ ದಿನ ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇವತ್ತು ಯಾವುದೇ ರೀತಿ ರಶ್ ಇರಲ್ಲ, ಮತ್ತು ದೇವ್ರನ್ನ ಕಣ್ತುಂಬ ನೋಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಹೊರಡೋವಾಗ ಹೊನ್ನಾವ ಮಂತ್ರಾಲಯಕ್ಕೆ ಮಾತ್ರ ಹೊರಡೋಣ ಅಂತ ಹೊರಟಿದ್ದು. ಅಲ್ಲಿಗೆ ಹೋದ್ಮೇಲೆ ಅಲ್ಲಿರೋರು ಮಾತಾಡ್ತಾಯಿದ್ರು, ಕಾಮಧೇನು ಕ್ಷೇತ್ರನೂ ಕೂಡ ಇಲ್ಲೇ ಹತ್ತಿರದಲ್ಲಿದೆ ಅಂತ. ಸೊ ಅದಕ್ಕೂ ಕೂಡ ಹೋಗಿ ಬಂದೆ ನಾನು. ಸೊ ನೆಕ್ಸ್ಟು ಏಕಾದಶಿ ವ್ರತ ಮುಗಿಸಿ ರಾಯರಿಗೆ ದ್ವಾದಶಿ ಪೂಜೆ, ಅಂದರೆ ಈ ಸಲ ದ್ವಾದಶಿ ಗುರುವಾರ ಬಿದ್ದಿರೋದ್ರಿಂದ ಆ್ಯಸ್ ಯೂಶ್ವಲ್ ಗುರುವಾರ ಏನು ಪೂಜೆ ಮಾಡ್ತಿದ್ದೆ ರಾಯರಿಗೆ, ಅದೇ ಥರನೇ ಗುರುವಾರದ ಪೂಜೆ ಎಲ್ಲ ಮುಗಿಸಿ ರಾಯರ ಮಠಕ್ಕೆ ಹೋಗಿ ಬಂದು ತುಳಸಿ ನೀರು ಕುಡಿದು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮನೇಲಿ ಏನಿರುತ್ತೋ ಅದನ್ನು ನಾನು ನೆಲದ ಮೇಲೆ ಊಟ ಮಾಡಿ ಇವತ್ತಿನ ಉಪವಾಸನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ದ್ವಾದಶಿ ಮತ್ತು ಗುರುವಾರದ ರಾಯರ ಸೇವೆ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.